ಮುಂಬರುವ ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣದಲ್ಲಿ ನಿನ್ನೆ ಜೆಡಿಎಸ್ ಮತ್ತು ಬಿಜೆಪಿ ಪಕ್ಷಗಳ ಮುಖಂಡರ ಸಮನ್ವಯ ಸಭೆ ನಡೆಯಿತು ಜೆಡಿಎಸ್ ಯುವ ಘಟಕದ ರಾಜ್ಯಾಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ ಮಂಡ್ಯ ಹಾಗೂ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರಕ್ಕೆ ಒಳಪಡುವ ರಾಮನಗರದಲ್ಲೂ ಮೈತ್ರಿ ಅಭ್ಯರ್ಥಿಗಳ ಪರವಾಗಿ ಪಕ್ಷಾತೀತವಾಗಿ ಬೆಂಬಲ ವ್ಯಕ್ತವಾಗುತ್ತಿದೆ ಇದೇ ಇಪ್ಪತ್ತಾರರಂದು ನಡೆಯುವ ಮತದಾನದಲ್ಲಿ ಎಲ್ಲರೂ ಒಗ್ಗಟ್ಟಾಗಿ ಮೈತ್ರಿ ಅಭ್ಯರ್ಥಿಗಳ ಪರವಾಗಿ ಮತ ಚಲಾಯಿಸುವಂತೆ ಮನವಿ ಮಾಡಿದರು ಈಗಾಗಲೇ ಚುನಾವಣೆ ದಿನಾಂಕ ಪ್ರಕಟ ಆಗಿದೆ ಇಪ್ಪತ್ತಾರು ನಾವು ಯಾರು ಕೂಡ ಮೈ ಮರಿದಿರ ಒ ಮೈ ಮರಿದಿರ ಪ್ರಾಮಾಣಿಕವಾಗಿ ನಿಂತು ನಮ್ಮ ಕುಮಾರಣ್ಣನ ಒಂದು ಗೆಲುವಿಗೆ ಇದು ಕುಮಾರಣ್ಣನ ಗೆಲುವಲ್ಲ ಇದು ಮಂಡ್ಯ ಜಿಲ್ಲೆಯ ಜನತೆಯ ಒಂದು ಗೆಲುವಾಗಬೇಕು ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ನಾವು ನಿಮ್ಮೆಲ್ಲರೂ ಕರೆ ಕಲಿಯಾಗಿ ಮನವಿ ಮಾಡಿಕೊಳ್ತೇನೆ ಶಾಸಕ ಎಚ್ ಡಿ ಮಂಜು ಮೇಕೆದಾಟು ಯೋಜನೆ ಅನುಷ್ಠಾನಗೊಳಿಸಲು ಈ ಹಿಂದೆ ಕಾಂಗ್ರೆಸ್ ಪಕ್ಷ ಪಣ ತೊಟ್ಟಿತ್ತು ಆದರೆ ಅಧಿಕಾರಕ್ಕೆ ಬಂದ ನಂತರ ಈ ಮಾತನ್ನು ಕಾಂಗ್ರೆಸ್ ಸರ್ಕಾರ ಮರೆತಿದೆ ಮೇಕೆದಾಟು ಯೋಜನೆ ಸಹಕಾರಕ್ಕೆ ಮೈತ್ರಿ ಅಭ್ಯರ್ಥಿಗಳ ಗೆಲುವು ಅಗತ್ಯವಾಗಿದೆ ಎಂದು ಹೇಳಿದರು ರೈತರಿಗೆ ಒಂದು ಪರಿಹಾರ ಕೊಡುವಂಥ ಒಂದು ಯೋಚನೆ ಮಾಡಿಲ್ಲ ಇವತ್ತು ಮೇಕೆದಾಟು ಅಂತ ಹೇಳ್ತಿದ್ರು ಮೇಕೆದಾಟು ಸರ್ಕಾರವರು ಪಾದಯಾತ್ರೆ ಮಾಡಿ

ಹೀಗಾಗಿ ಇವರಿಬ್ಬರ ಮೈತ್ರಿ ಅಭ್ಯರ್ಥಿಯನ್ನು ಗೆಲ್ಲಿಸಬೇಕೆಂದು ಮನವಿ ಮಾಡಿದರು ಇವತ್ತು ಅವರ ಈ ತೊಂಬತ್ತು ವಯಸ್ಸಿನ ಆಸುಪಾಸಿನಲ್ಲೂ ಕೂಡ ಇಂದಿನ ಕಾಂಗ್ರೆಸ್ ಸರ್ಕಾರದಲ್ಲಿ ನೀರನ್ನು ಯಥೇಚ್ಛವಾಗಿ ತಮಿಳುನಾಡಿಗೆ ಬಿಟ್ಟಂತ ಸರ್ಕಾರದಲ್ಲಿ ಅವೈಜ್ಞಾನಿಕ ಸುಪ್ರೀಂ ಕೋರ್ಟ್ ತೀರ್ಪು ಬಂದಂತ